ಸಹರಾ ಸಹರಾ ಅಂದ್ರೆ ಹುಡುಗರು ಇದ್ದಾಗ ನಾವು ಬಿಗ್ ಫನ್ ಕಾರ್ಡ್ ಕಲೆಕ್ಟ್ ಅದರಲ್ಲಿ ಸಹಾರಾ ಕಪ್ ಅನ್ನೋದು ಕಾರ್ಡ್ಸ್ಕೊಳ್ಳಿರೋದು ಸೊ ಅದು ನಂಗೆ ತುಂಬಾ ಚೆನ್ನಾಗಿ ನೆನಪು ಮುಂಬೈಯಲ್ಲಿ ಒಂದು ಕಂಪ್ನಿ ಇದು ಅದ್ರದ್ದು ಸ್ಪಾನ್ಸರ್ ಮಾಡೋರು ಯಾವಾಗ್ಲೂ ಇಂಡಿಯಾಗೆ ಸೊ ಸಚಿನ್ ಅವರ ಟೀ ಶರ್ಟ್ ಶರ್ಟ್ ಮೇಲೆ ಸಹಾರಾ ಕಪ್ ಅವಾಗ ತುಂಬಾ ಕಾಮನ್ ಇತ್ತು ನೇಮ್ಸ್ ಅದ್ಬಿಟ್ಟು ವುಮೆನ್ ಓರಿಯಂಟೆಡ್ ಕ್ರಿಕೆಟ್ ಈಗ ಬೆಂಗಳೂರಲ್ಲಿ ಓಡ್ತಿರೋದೇ ವುಮೆನ್ಸ್ ಈಗ ಅವ್ರದ್ದೇ ಈಗ ಓಡ್ತಿರೋದು ಅದ್ಬಿಟ್ಟು ಟ್ರೇಲರ್ ನೋಡಿದ್ರೆ ಅಂದ್ರೆ ನಿಮ್ಗೆ ಗೊತ್ತಾಗುತ್ತೆ ಇಂಪಾರ್ಟೆಂಟ್ ಕೀ ಪಾಯಿಂಟ್ಸ್ ಗಳು ಮಹೇಶ್ ಸರ್ ಕೂಡ ಕ್ರಿಕೆಟ್ ಆಡಿದ ಬಾಲಲ್ಲಿ ಸೊ ಆ ಕಾರಣಕ್ಕಾಗಿ ಅವ್ರಿಗೆಲ್ಲ ಕ್ಲಾರಿಟಿ ಇದೆ ನಾವೆಲ್ಲ ಟೆನ್ನಿಸ್ ಬಾಲ್ ಆಡ್ಕೊಂಡು ಬೆಳ್ದವರು ಬಟ್ ಅವ್ರಿಗೆ ಕ್ಲಾರಿಟಿ ಇದೆ ಸೊ ಹಾಗಾಗಿ ತುಂಬಾ ಪ್ರೊಫೆಷನಲಿಸಮ್ ಕಾಣ್ತಿದೆ ಟ್ರೇಲರ್ ಅಲ್ಲೆಲ್ಲ ಸೊ ತುಂಬ ಚೆನ್ನಾಗಿ ಮೂಡ್ ಬಂದಿದೆ ಅನ್ಸುತ್ತೆ ನಾನೊಂದು ಸಾಂಗ್ ಬರೆದೇ ಸಿಚುವೇಶನ್ ತುಂಬ ಚೆನ್ನಾಗಿ ಕೊಟ್ಟಿದ್ರು ಒಂದು ಫ್ರೀಡಮ್ ಆಫ್ ಇದು ಅದಕ್ಕೆ ಸಾಂಗ್ ಬರ್ತಿದ್ದೀನಿ ಅದು ಬಿಟ್ರೆ ನಾನು ಎದುರು ನೋಡ್ತಾ ಇದ್ದೀನಿ ಪೂರ್ತಿ ಫಿಲಮ್ ನೋಡೋಕೆ ಬಟ್ ನಾನು ಏನೇನು ಫೋಟೇಜಸ್ ಶ್ಟೋರಿಲಿ ಏನು ನೋಡಿದ್ದೀನಿ ಎಲ್ಲ ತುಂಬ ಎಕ್ಸೈಟಿಂಗ್ ಇದೆ ಕೋರ್ಸ್ ಒಂದು ಅಂದರೆ ಆ ಸ್ಟೇಡಿಯಮ್ ಅಟ್ಮಾಸ್ಪೀರ್ ಮತ್ತೆ ಕೀರ್ ಮನಿ ಸರ್ ಆ ರೀತಿ ರವಿರಾಮ್ ಭಟ್ ಸರ್ ಆ ರೀತಿ ಇರೋದ್ರಿಂದ ಸೊ ತುಂಬ ದೊಡ್ಡದಾಗಿ ಕಾಣ್ತಿದೆ ಪ್ರಾಡಕ್ಟು ಇಡೀ ತಂಡಕ್ಕೆ ಆಲ್ ದ ಬೆಸ್ಟ್ ಹೇಳ್ತೀನಿ ಮತ್ತೆ ಮೇಡಮ್ ಕೂಡ ಪ್ರೊಫೆಷನಲಿಸಮ್ ಅಲ್ಲೇ ಅಂದ್ರೆ ಆ ಸ್ಪಿನ್ ಮಾಡೋದು ಅದೆಲ್ಲ ದೂಸರ ಅದೆಲ್ಲ ನೀಟಾಗಿ ಹಾಕಿದ್ದಾರೆ ಸೊ ತುಂಬಾ ಚೆನ್ನಾಗಿ ಹಾಕಿದ್ದಾರೆ ಆಕ್ಷನ್ ವೈಡ್ ಅಲ್ಲೆಲ್ಲ ತುಂಬಾ ಚೆನ್ನಾಗಿ ನೀವು ಕ್ರಿಕೆಟ್ ಎಷ್ಟು ಆಗ್ತಾ ಸಮಯ ಸರ್ ಅಂದ್ರೆ ವೇಳೆ ಈ ಇಂಡಸ್ಟ್ರಿಯಲ್ಲಿ ಒಂದು ಆ ಕಡೆ ಮಾಡಿ ಹೋಗೋ ಪ್ಲಾನ್ ಇತ್ತು ಇಲ್ಲ ನಾನು ಎಂಜಾಯ್ ಮಾಡ್ತಿದ್ದೆ ಅಷ್ಟೇ ಕ್ರಿಕೆಟ್ನ ಅವರು ಸಂಡೇ ಸಾಡ್ತಿದ್ದೆ ಅಷ್ಟೆ ಅದು ಬಿಟ್ಟರೆ ಪ್ರೊಫೆಷನಲ್ ಆಗಿ ಯಾವತ್ತು ನೋಡಿಲ್ಲ ಸಂಡೇ ಮನೇಲಿ ಅಮ್ಮ ಕೆಲಸ ಕೊಡಬಾರ್ದು ಅನ್ನೋದಿಕ್ಕೆ ಚಕ್ಕರ್ ಹಾಕೋದಕ್ಕೆ ಆ ಕಡೆ ಹೋಗ್ತಿದ್ರು ಅನ್ಸುತ್ತೆ ಊರಲ್ಲಿ ಆಡ್ತಿದ್ದ ಮನೆಯವ್ರಿಗೆಲ್ಲ ಗೊತ್ತಿತ್ತು ಒಂದ್ ಪಾಯಿಂಟ್ ಆದ್ಮೇಲೆ ಹೌದ್ ಸೊ ಅವಾಗ ನಾವೆಲ್ಲ ಜಮೀನಲ್ಲಿ ಕೆಲಸ ಮಾಡ್ತಿದ್ದ ನಾವು ಸಂಡೇ ಮಾತ್ರ ಬಿಡೋರು ನಮ್ಮ ನಾನು ವೀಕ್ ಡೇಸ್ ಅಲ್ಲ ಎಲ್ಲ ಮಾಡ್ತಿದ್ದೆ ನಾವು ಚಿಕ್ಕ ಹುಡುಗರು ಇದ್ದಾಗ